ನಿಮಗೆಲ್ಲ ಕೊಡಲ್ಲ ಕಣ ಚಾನ್ಸ್. ಅವರು ಕೊಡ್ಬೇಕಾದ್ರೆ ಹಾಕ್ತೀವಿ ಒಂದು ಎರಡು ಮೂರು ಕೋಟಿ ರೂಪಾಯಿ ಒಡವೆಗಳು ಹಾಕೊಂಡು ಹೋಗ್ರ, ಒಳಗೆ ಬಿಟ್ಕೊಂತಾರೆ ನಿಮ್ಮನ್ನ. ಹಾಂ ಅಣ್ಣ ಅಪ್ಪ ಅಂತ ಬೇಡ್ಕೊಂತೀವಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ತಾಯಿ ತಂದೆಗೆ ಮರ್ಯಾದೆ ಹೋಗುತ್ತಲ್ಲ. ಇವಾಗ ಒಂದು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡ್ಯಾದಲ್ಲಿ, ಆಯಿತಾ? ಮನೆ ಮಠ ಬಿಟ್ಬಿಟ್ಟವ್ರೆ. ಏ ನಾನು ಬಿಗ್ ಬಾಸ್ ಹೋಗಿ ಊಟ ಮಾಡೋದಂತೆ. ಏಯ್, ಫಸ್ಟ್ ನಿಮ್ಮ ಕೆಲಸ ನೋಡ್ರು, ತಾಯಿ ತಂದೆ ನಿಮ್ಗೆ ಬಿಗ್ ಬಾಸು, ಅದು ಆಮೇಲೆ ನೆಕ್ಸ್ಟ್ ಇವಲ್ಲ. ಹಾಂ, ಒಳಗೆ ಒಳಗೆ ಕರ್ಕೊ ಅಂತ ಬೇಡ್ಕೊಂತವನೆ ಅವನು. ಏಯ್, ನಿನ್ನನ್ನು ಎತ್ತಿರೋ ತಾಯಿ, ನಿಮ್ಮ ತಾಯಿ ತಂದೆ ತಲೆ ಎತ್ತಂಗೆ ಕೆಲಸ ಮಾಡಿ ಬೆಳೀರಿ. ಅದು ಬಿಟ್ಬಿಟ್ಟು ಬಿಗ್ ಬಾಸ್ ಮೂರು ತಿಂಗಳ ಕಣ ನಿನ್ನ ಇಟ್ಕೊಳೋದವರು, ಇಲ್ಲ ಒಂದು ವಾರಕ್ಕೆ ಕಚ್ಚಿಗೆ ಬತ್ತೀಯ. ಈ ನಾಡು ನಿನಗೆ, ಇಡೀ ಕರ್ನಾಟಕ ನಿನಗೆ ಅನ್ನ ಹಾಕೋ ಜಾಗ. ನೀನು ಎಲ್ಲನ ಬದುಕ್ಬೋದು, ಬೆಳಿಬೋದು, ಅದನ್ನು ಬೆಳೀರೋ ಅಂತ ನಿಮಗೆಲ್ಲ ಚಾನ್ಸ್ ಕೊಡಲ್ಲ ಲೇ. ಇವನೊಬ್ನು ನಾನು ಹೋಗ್ಬೇಕು ಅಂತ ಇನ್ನೊಬ್ನು ಬೊಂಬೆ ಹಾಕ್ಕೊಂಡು ಊರು ಸುತ್ತವನೆ, ನನ್ಗೆ ಕೊಡ್ರಿ ನನ್ಗೆ ಕೊಡ್ರಿ ಪರ್ಮಿಷನು, ನಾನು ಒಳಗೆ ಹೋಗ್ತೀನಿ, ನನಗೆ ಆಸೆ ಇದೆ, ವೋಟ್ ಮಾಡಿ. ಹಂಗೆ ನಾಚಿಕೆ ಆಗ್ಬೇಕು ನಿನಗೆ. ನಿನಗೆ ಯಾರೋ ಒಂದು ಮಾತಂದ್ರೆ ಅಂದ್ಬಿಟ್ಟು ಒಂದೇ ದಿವಸಕ್ಕೆ ಎಷ್ಟೋ ಲಕ್ಷ ಫಾಲೋವರ್ಸ್ ಆದರು, ಅದನ್ನು ಒಳ್ ಉಳ್ಸ್ಕೊಂಡು ಒಳ್ಳೆ ರೀತಿಗೆ ಬೆಳ್ಕೊಂಡೋಗು. ನಿನ್ಗೆ ಅದೇನು ಅನ್ನ ಹಾಕಲ್ಲ ಬಿಗ್ ಬಾಸು. ನಿನಗೆ ಜನ ಬೆಂಬಲ ಕೊಟ್ಟರೆ ಅದನ್ನು ಉಳ್ಸ್ಕೊಂಡು ಬದ್ಕೊಂಡು ನೋಡು. ನಿನ್ಗೆ ನಿಮ್ಮನ್ನೆಲ್ಲ ಬಿಡಲ್ಲ ಕಣ್ರೋ. ಇನ್ನೊಬ್ನು ಅವನೇ ದೊಡ್ಡಬಳ್ಳಾಪುರದಲ್ಲಿ ಒಬ್ನು ಅವನು ಯಾರೋ ಮಂಜಾಣ ಅಂದ್ಬಿಟ್ಟು ಅವ್ನು ಹತ್ಕೊಂಡು ಅವ್ನು ಏನು ಮಾತಾಡ್ತಾನೆ, ಅರ್ಧ ತಿಕ್ಲು ಅರ್ಧ ಪುಕ್ಲು, ಅವ್ನೇನು ಮಾತಾಡ್ತಾನೆ ನಮಗೂ ಗೊತ್ತಾಗಲ್ಲ. ಹಾಂ, ಇಂಥವರೆಲ್ಲ ನಿಮಗೆಲ್ಲ ಕೊಡಲ್ಲ ಕಣ ಚಾನ್ಸ್. ಅವರು ಕೊಡ್ಬೇಕಾದ್ರೆ ಹಾಕ್ತೀವಿ ಒಂದು ಎರಡು ಮೂರು ಕೋಟಿ ರೂಪಾಯಿ ಒಡವೆಗಳು ಹಾಕೊಂಡು ಹೋಗ್ರ, ಒಳಗೆ ಬಿಟ್ಕೊಂತಾರೆ ನಿಮ್ಮನ್ನ. ಹಾಂ ಅಣ್ಣ ಅಪ್ಪ ಅಂತ ಬೇಡ್ಕೊಂತೀವಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ತಾಯಿ ತಂದೆಗೆ ಮರ್ಯಾದೆ ಹೋಗುತ್ತಲ್ಲ. ಹೋಗ್ರ, ದುಡ್ಡು ಸಂಪಾದನೆ ಮಾಡ್ರ, ಒಳಗೆ ಕರ್ಕೊಂತಲ್ಲ ಅವರೇ ಲೈ. ಗೋಲ್ಡ್ ಸುರೇಶ್ ಅದನ್ನೇ ಹೇಳ್ತಾ ಇದ್ದು, ಇಂಥವನ್ನೆಲ್ಲ ಬಿಡಲ್ಲ, ಗೋಲ್ಡ್ ಹಾಕ್ಕೊಂಡು ಹೋಗ್ಬೇಕು. ಏನು ಗೋಲ್ಡ್ ಸುರೇಶ್ ನಾವು ಮೊದಲಿಂದ ನಾವು ಏನು ನೋಡಿಲ್ಲ, ಹೆಸ್ರು ನೋಡಿಲ್ಲ, ಫೋಟೋ ನೋಡಿಲ್ಲ, ಏನೇ ಸಡನ್ನಾಗಿ ಬಂದು ತಿಳ್ಕೊಬೇಕು ನೀವೇನೇನು ನಡೆದೈತೆ ಅಂದ್ಬಿಟ್ಟು. ನಾವೇನು ಒತ್ತಿ ಒತ್ತಿ ಹೇಳ್ಬೇಕಾ ನಿಮಗೆ? ಇಂಥವ್ರಿಗಿಲ್ಲ ಬೆಲೆ, ಬೇಡ್ಕೊಂಡವ್ನಿಗೆ ಬೆಲೆ ಇಲ್ಲ. ಸಡನ್ನಾಗಿ ಒಂದೇ ಏಟ್ಗೆ ಲೈಮ್ ಲೈಮ್ ಲೈಟ್ಗೆ ಬತ್ತಂದ್ರೆ ಅದು ಅರ್ಥ ಮಾಡ್ಕೊಬೇಕೆಲ್ಲ. ಹಿಂದ್ಗಡೆ ಇದು ಇದು ಮಾಡ್ರ, ದುಡ್ಡು ಮಾಡ್ರಿ, ಹಾಕೊಳ್ರ. ಎರಡೆಲ್ಲ ಎರಡೆರಡು ಕೋಟಿ ಮೂರು ಮೂರು ಕೋಟಿ ಚೈನ್ಗಳು ಹಾಕೊಂಬರ, ಹತ್ತು ಜನ ಬಾಡಿಗಾರ್ಡ್ ಹಾಕ್ಕೊಂಡು ಕಾಲು ಮುಗಿದು ಒಳಗಡೆ ಕರ್ಕೊಂತಾರೆ ನಿಮ್ಮನ್ನ. ಅದನ್ನು ಮಾಡಿರಿ, ನಿಮಗೆಲ್ಲ ಬೆಲೆ ಇಲ್ಲ. ಅದೇನೋ ಹೇಳ್ದ ಒಡವೆ ಹಾಕೊಂಡ್ರೆ ಉತ್ತೇಜನ ಕೊಡೋಕ್ಕೆ ಇದು ಮಾಡೋಕ್ಕೆಲ್ಲ ಸಾವಿರಾರು ಕೋಟಿ ತಗೋರು ಅವರೇ. ನೀನು ಒಡವೆ ಹಾಕೊಳೋದ್ರಿಂದ ಯಾರಿಗೂ ಒಪ್ಪಟ್ಟು ಊಟಕ್ಕೆ ಯಾರಿಗೂ ಏನು ಪ್ರಯೋಜನ ಇಲ್ಲ. ನಾವು ಏನು ಗೊತ್ತಾ, ಒಳ್ಳೇದು ಕಲಿಸ್ಬೇಕು, ಅನುದಾನ ಇಂಥದ್ದು ಇಂಥದ್ದು ಕಾರ್ಯಕ್ರಮಗಳು ಹುಡುಗರು ಬೆಳೆಸ್ಕೊಬೇಕು. ಒಡವೆ ಹಾಕೊಳೋದಲ್ಲ ಮಕ್ಳು ಕಲಿಬೇಕಾದ್ರೆ ಉತ್ತೇಜನ, ಮಾನವೀಯತೆ ಮೌಲ್ಯಗಳು ಕಲಿಬೇಕು, ಬಡಬಗ್ರಿಗೆ ಸಹಾಯ ಮಾಡೋದು ಕಲಿಬೇಕು, ಇದುಗಳು ಬರಬೇಕು. ನಾನು ಒಡವೆ ಹಾಕೊಂಬಿಟ್ಟಿನಿ ಮತ್ತು ನೀನು ಹಾಕೊಳಕ್ಕಾಗಲ್ಲ. ಇನ್ನು ಬಡವ್ರು ಬಡವರಾಗೇ ಇರ್ತಾರೆ, ಬಡವ್ರನ್ನ ಶ್ರೀಮಂತರು ಮಾಡಬೇಕು. ಅದ್ಬಿಟ್ಟು ಒಡವೆ ಹಾಕೊಂಡು ನೀನು ಒಡವೆ ಹಾಕೊಂಡ್ರೆ ಆಗಲ್ಲ. ಅದು ಇಲ್ಲಿ ನಮ್ಮ ಇಂಡ್ಯಾದಲ್ಲಿ ಕರ್ನಾಟಕದಲ್ಲಿ ಇವೆಲ್ಲ ಆಗಲ್ಲ. ನೀನು ಒಡವೆ ಹಾಕೊಂಡು ಶೋಕಿಗೆ ಒಡವೆ ಹಾಕೊಂಡು ನೀನು ಯಾರಂತ ಗೊತ್ತಾರೆ, ಒಡವೆ ತೆಗ್ಬಿಟ್ಟು ನೀನು ಯಾರಂತ ಗೊತ್ತಿಲ್ಲ, ಜೀರೋ. ಅದರಿಂದ ಏನು ಹೇಳ್ತೀನಿ ಅಂದರೆ, ಒಡವೆ ಹಾಕ್ಕೊಂಡು ಪಕ್ಕದಲ್ಲಿರೋರು ಹೇಳಿದ ತಕ್ಷಣ ಅವರು ಒಡವೆಗಳು ಹಾಕೊಳಕ್ಕಾಗಲ್ಲ, ಅದೆಲ್ಲ ಸುಳ್ಳು. ಯಾವುದೇ ರೀತಿಯೂ ಒಡವೆ ಹಾಕ್ಕೊಂಡ್ರೆ ಯಾವುದೂ ಬರಲ್ಲ. ಮಾನವೀಯತೆ ಮೌಲ್ಯಗಳು ಬಳಸ್ಕೊಳ್ರಿ, ದಾನ ಧರ್ಮ ಬೆಳೆಸ್ಕೊಳ್ರಿ, ಅವ್ನು ಮುಂದಕ್ಕೆ ಬರ್ತಾನೆ, ಅವನಿಗೆ ಬೆಲೆ ಇರಬೇಕು, ಒಡವೆಗೆಲ್ಲ ಬೆಲೆ. ನಾಲ್ಕು ರೂಪಾಯಿ ಒಡವೆ ಹಾಕ್ಕೊಂಡು ತೆಗೆದ್ಬಿಟ್ರೆ ಈ ಇಲ್ದಿರೋನ್ಗಿಂತ ಅಧ್ವಾನ. ಅರ್ಥ ಆಯ್ತಾ? ಇಷ್ಟೇ ಪ್ರಪಂಚ. ಬೆರಳು ಹತ್ತು ಸಮಯ ಇರಲ್ಲ, ಹತ್ತು ಜನನ ಕರ್ಕೊಳ್ಳಿ. ಬರೀ ಸೀರಿಯಲ್ ನಾನೇ ಹಾಕ್ಕೊಂಡು ಡೈಲಿ ನೋಡಿ ನೋಡಿ ಬೇಜಾರು, ಅವನ್ನೇ ಹಾಕ್ಕೊಂಡಿದ್ದೆ ಅದು ಬೇಡ. ಎಲ್ಲ ವರ್ಗದವರು ಕೊಡಿ, ಎಲ್ಲರೂ ಪ್ರೀತಿಸ್ಬೇಕು ನಿಮ್ಮನ್ನ. ಬಿಗ್ ಬಾಸ್ನ ಎಲ್ಲರೂ ಇಷ್ಟಪಡಬೇಕು. ಯಾರೋ ಕೆಲವ್ರು ಮಾತ್ರ ಇಷ್ಟ ಬಿದ್ದು ಎಲ್ಲರಿಗೂ ಮೋಸ ಮಾಡೋಕ್ಕೆ ಹೋಗಬೇಡಿ. ಒಂದು ತಕ್ಕಡಿ ಇಕ್ಕೊಂಡು ತೂಕ ಕರೆಕ್ಟಾಗಿರ್ಬೇಕು. ಆ ರೀತಿ ಬಿಗ್ ಬಾಸ್ ಅವರು ಎಲ್ಲ ಜನಾಂಗಗಳನ್ನು, ಎಲ್ಲ ಏನೇನೋ ಅವರಲ್ಲಿ ಟ್ಯಾಲೆಂಟ್ ಪ್ರತಿಯೊಬ್ಬರನ್ನು ಶೋಧಿಸಿ ಅವ್ರಿಗೆ ಅವಕಾಶ ಕೊಡಿ. ಬಡವನಿಗೆ ಅವಕಾಶ ಕೊಡಿ. ಸಾಹುಕಾರನ ಬಡವನ್ ಮಾಡಿ ಅಲ್ಲಿ ನೀವು ಅವಕಾಶ ಕೊಡೋದು ಬೇಡ, ಅವ್ರಿಗೆ ಕೊಡಿ. ಎಲ್ಲರ ಹತ್ರ ಇರೋ ಟ್ಯಾಲೆಂಟ್ ತೆಗೆದು ನಾವು ನೀವು ಹಾಕೋದ್ರಿಂದ ಟಿ ವಿನಲ್ಲಿ ನೋಡೋದು ನಮಗೂ ಇದಾಗುತ್ತೆ. ಒಂದು ಪೂರ್ವ ಕಾರ್ಮಿಕರು ಕೊಡಿ, ಅಂಗನವಾಡಿ ಕಾರ್ಯಕರ್ತ ಕೊಡ್ರಿ, ಕೂಡಿ ನೀವು ಅಲ್ಲಿ ಕೊಟ್ಟ ಮೇಲೆ ಅವ್ರು ಟ್ಯಾಲೆಂಟ್ ನೋಡ್ತಾರೆ. ಬರೀ ನೀವು ಇವರು ಯಾವ್ದೋ ಕಾಮಿಡಿಗಳು ಮಾಡೋನ್ನ ಬಿಟ್ಕೊಂಡಿದ್ರೆ ಅವರಲ್ಲಿರೋದು ತೆಗೀರಿ, ನೀವು ಅವರಲ್ಲಿರೋ ಶಕ್ತಿನ ತೆಗೀರಿ, ಆಚೆಗೆ ಹೊರಗೆ ನೋಡಿಸಿ, ನಮಗೆ ಪ್ರೇರೇಪಣೆ ಆಗಬೇಕು ನಮಗೆ. ಅದು ಬಿಟ್ಬಿಡಿ ಹಾಕಿರೋನ್ನೇ ಹಾಕ್ಕೊಂತೀವ, ಹೋದ ಸರಿ ಗಂಡನ ಕೊಟ್ರಿ, ಈ ಸರಿ ಅವ್ರ ಹೆಂಡ್ತಿಗೆ ಕೊಟ್ಟಿದ್ದೀವ, ಹೆಣ್ಮಕ್ಳು ನಾವೇನಿದ್ದಿಲ್ಲ, ಹೆಣ್ಮಕ್ಳನ್ನ ಸಹಕಾರ ಕೊಡ್ತೀವಿ. ಆ ಹೆಣ್ಮಗು ಬಿಟ್ಟು ಇನ್ನೊಬ್ರು ಹೆಣ್ಮಗು ಕೊಟ್ಟಿರೋ ಒಂದು ಚಾನ್ಸ್ ಆಗಿರೋದಲ್ಲ. ಇಲ್ಲ ನಮಗೆ ಒಂಥರ ಅನುಮಾನ ಆಗ್ತಿದೆ, ಏನು ಅವ್ರು ಹೋಗೋರು ಇವಾಗ ಇವ್ರು ಹೋಗೋರು, ಯಾರೂ ಇಲ್ಲೇ ಇಲ್ವ ನಾಡಲ್ಲಿ ಹೆಣ್ಮಕ್ಳು? ಕಮೆಂಟ್ ಸಾವಿರ ಮಾತಾಡಲಿ, ನಾನು ನಾನು ಗೋಲ್ಡ್ ಹಾಕಿನಿ ಇದು ಹಾಕಿನ ಅವಶ್ಯಕತೆ ಇಲ್ಲ. ನಾನು ಹೋರಾಟ ಮಾಡ್ಕೊಂಬಂದು ನಾನು ನೋಡ್ತೀನಿ ನಿಮ್ಗೆ ಏನಿದೆ ಅಂದ್ಬಿಟ್ಟು. ನಾನು ಹದಿನೇಳು ಹದಿನೆಂಟು ವರ್ಷದಿಂದ ಕನ್ನಡ ಪರ ಹೋರಾಟ ಮಾಡಿ ಐತನಂತ ಡಾಕ್ಯುಮೆಂಟ್ ನೋಡಿಸ್ತೀನಿ, ಆಯಿತಾ? ಗೋಲ್ಡ್ಗೆ ಅದಕ್ಕೆ ಸಂಬಂಧ ಇಲ್ಲ. ನಾನೆಲ್ಲೋ ನಾನು ಬಡವನು, ನಾನು ರೈತನ ಮಗನಂತ ನಾನು ಏನು ಹೇಳಿಲ್ಲ. ನಾನು ಮಾಮೂಲಿ ನಾರ್ಮಲ್ಲೇ ಇರೋದ್ರಲ್ಲಿ ದೇವ್ರು ಚೆನ್ನಾಗಿ ಕೊಟ್ಟನ ಅದ್ರಲ್ಲಿ ಇದ್ದೀನಿ. ಸುಮ್ಮ ಸುಮ್ಮನೆ ನಾನು ಇವಾಗ ನಿಮಗೂ ಹೇಳ್ಬೋದಲ್ಲ, ನಾನು ಬಡವನ ಮಗನು, ನಾನು ರೈತನ ಮಗನ ಒಡವೆ ಹಾಕ್ಬಾರ್ದು, ಅವೆಲ್ಲ ಡೂಪುಗಳು ಬೇಡ. ನಾವು ನಾರ್ಮಲ್ ಜನನೇ, ಕನ್ನಡಕ್ಕೆ ಈ ನಾಡಿಗೆ ದುಡ್ಕೊಂಬಂದೀನಿ, ಮುಂದಕ್ಕೂ ದುಡಿತೀನಿ. ನಾವು ಒಡವೆ ಹಾಕ್ರನ್ನು ದುಡಿತೀನಿ, ಒಡವೆ ಹಾಕಿಲ್ಲ ಅಂತ ದುಡಿತೀನಿ. ನಾವು ಒಡವೆ ಶೋಗಳು ಮಾಡ್ಕೊಂಬಂದು ಬಿಲ್ಡಪ್ ಕೊಟ್ಟು ನಾವು ನಾನು ಇಲ್ಲಿ ಸಿಲ್ದಿ ಸುಳ್ಳೆಲ್ಲ ಹೇಳೋಕ್ಕಲ್ಲ, ಹೋರಾಟ ಮಾಡ್ಕೊಂಡು ಹೋರಾಟ್ಕೊಂಡು ಹೋರಾಟ್ಕೊಂಡು ಥರನೇ ಇದ್ದೀನಿ ಸರ್. ಇವಾಗ ನಾನು ನೋಡ್ದಂಗೆ ಇಡೀ ಇಂಡ್ಯಾದಲ್ಲಿ ಯಾವುದೇ ಸ್ಟೇಜ್ ಪ್ರೋಗ್ರಾಮಲ್ಲಿ ಹೇಳ್ರಿ, ಇವನು ರೈತನಲ್ಲ ಬಡವನಲ್ಲ. ಬಡವ್ರು ಯಾರು ಗೊತ್ತಾ? ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಲಿ ಕೆಲಸ ಮಾಡಿ ನೈಟ್ ಊಟ ಮಾಡಿ ಬೆಳಗ್ಗೆ ಕೆಲ್ಸಕ್ಕೆ ಅವ್ನು ನಿಜವಾದ ಕೂಲಿ ಕೆಲಸದವನು. ರೈತ ಅಂದರೆ ಅಲ್ಲಿ ಇದರಲ್ಲಿ ಇರ್ತಾನೆ, ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರ್ತಾನೆ, ತೋಟದಲ್ಲಿ ಕೆಲಸ ಮಾಡಿದ್ರೆ ಇಂಥವ್ರು ರೈತರು, ಅವ್ರು ಇದಕ್ಕೆ ಬರಲ್ಲ. ಅದನ್ನ ಹೆಸ್ರು ಹೇಳ್ಕೊಂಡು ಇವರು ಎಲ್ಲ ಸ್ಟೇಜ್ ಮೇಲೆ ನಮ್ಮ ಅಪ್ಪ ಅಮ್ಮ ಕಷ್ಟ ಬಿಟ್ಟು ಬೆಳೆಸ್ಬಿಟ್ರು, ಎಲ್ಲರೂ ತಂದೆ ತಾನೇ ಅದೇನೇ ಮಾಡೋದು. ಮೂರು ಹೊತ್ತು ನೀವು ಪಿಜ್ಜಾ ಬರ್ಗರ್ ತಿನ್ಕೊಂಡು ಆಚೆ ಬಂದರೆ ಮೇಕಪ್ಗೆ ಹತ್ತು ಸಾವಿರ ಹದಿನೈದು ಸಾವಿರ ಖರ್ಚು ಮಾಡ್ತೀವ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಪೂಮಾ ಶೂ ಶರ್ಟು ಇವುಗಳೆಲ್ಲ ಹಾಕೊಂಡು ಆಚೆ ಬಂದ್ಬಿಟ್ಟು ನಾನು ನಮ್ಮ ಅಪ್ಪನ ರೈತನು, ನಾನು ಬಡವನ ಮಗನಂದರೆ ಇದೊಂದು ಸೆಂಟಿಮೆಂಟ್ ಇಕ್ಕೊಂಬಿಟ್ಟವ್ರೆ. ಯಾರು ವೇದಿಕೆ ಮೇಲೆ ಬರಲಿ ನಮ್ಮ ಅಪ್ಪ ಅಮ್ಮ ಕಷ್ಟ ಬಿದ್ದವ್ರೆ, ಎಲ್ಲರ ಅಪ್ಪ ಅಮ್ಮನ ಕಷ್ಟ ಬಿದ್ದೇ ಬೆಳೆಸೋದು. ಈ ಸ್ಟೇಜ್ ಮೇಲೆ ಈ ಗಿಮಿಕ್ಗಳು ಬಿಟ್ಬಿಡ್ರಿ. ನಕಲಿ ರೈತನ ಅಂತ ಹೇಳೋದು, ನಕಲಿ ನಾನು ಬಡವ ಅನ್ನೋದು, ಬಡವನ ಮಕ್ಕಳನ್ನ ಬೆಳೆಸಿ ಅನ್ನೋದು, ಅದು ಸಾಹುಕಾರ ಮಕ್ಕಳು ಬಡವನ ಮಕ್ಳು ಬೆಳೆಸಿ ಅಂತ ಹೇಳೋದು. ಬಡವನ್ ಬಡವನಾಗೇ ಇರ್ತಾನೆ, ಅಲ್ಲಿ ಗುಡ್ಸ್ಲಾಗೇ ಇರ್ತಾನೆ, ಗುಡ್ಸ್ಲಾಗಿರೋನು ಅಲ್ಲಿ ವೇದಿಕೆ ಮೇಲೆ ಬರಲ್ಲ. ಇದು ಸಾಕನ್ನು ನನ್ನ ಬಡವನ ಮಕ್ಳು ಬೆಳೆಸಿ ಅಂತ ಹೇಳ್ಬಿಟ್ಟು ಒಂಥರ ಈ ಟ್ಯಾಗ್ಲೈನ್ ಹಾಕ್ಕೊಂಡು ಬೆಳೆ ಬೆಳೆಸ್ಕೊಂತಾರೆ. ಅಷ್ಟು ಬಿಟ್ಟರೆ ಬಡವನ್ ಬಡವನೇ, ಸಾಕನ್ ಸಾಕನ್ನೇ.
ಬಡವನು ಸಾಕನ್ನಬೇಕಂದ್ರೆ ಇಂಥವ್ರಿಗೆ ಬಡವ್ರನ್ನ ಚಾನ್ಸ್ ಕೊಟ್ಟು ವೇದಿಕೆ ಮೇಲೆ ಕರಿಬೇಕೆ ಹೊರತುನು ನಕಲಿ ಬಡವ್ರನ್ನ, ನಕಲಿ ರೈತರನ್ನ ಕರ್ಕೊಂಬಂದು ವೇದಿಕೆ ಮೇಲೆ ಬಿಡೋದ್ರಿಂದ ಯಾವುದೇ ರೀತಿಯೂ ಪ್ರಯೋಜನ ಇಲ್ಲ ಅಂತ ಹೇಳ್ತೀನಿ ಸರ್. ಅವರು ಬಿಗ್ ಬಾಸ್ ಅವರು ನನ್ನ ಏನು ಕರೆದಿಲ್ಲ, ನಾನು ಹೋಗಿಲ್ಲ, ನನಗೆ ಹೋಗೋದು ಇಲ್ಲ, ನನಗೆ ಬೇಕಾಗಿಲ್ಲ. ಬಿಗ್ ಬಾಸಲ್ಲಿ ಹೋಗಿ ಸಾಧನೆ ಮಾಡೋದಿಲ್ಲ. ಈ ನಾಡಿನಲ್ಲಿ ದುಡಿಯೋಕ್ಕೆ ಬಂದಿದ್ದೀನಿ, ಈ ನಾಡಿಗೋಸ್ಕರ ದುಡಿಯೋಕ್ಕಿದ್ದೀನಿ. ನಾನು ಸಾಯೋವರೆಗೂ ಈ ನಾಡಿನ ಪರವಾಗಿ ಹೋರಾಟ ಮಾಡೋದು ನನ್ನ ಕೆಲಸ. ಬಿಗ್ ಬಾಸಲ್ಲಿ ಹೋಗಿದ ತಕ್ಷಣ ನಾನು ಅಲ್ಲಿ ಹೋರಾಟಗಾರನ ಆಗಲ್ಲ. ನಾನು ಇಲ್ಲಿ ಹೋರಾಟಗಾರನು, ಸಾಯೋವರೆಗೂ ಹೋರಾಟಗಾರನೇ. ಅವ್ರ ಚಾನ್ಸು ಇನ್ನೊಂದು ನಮ್ಗೆ ಬೇಕಾಗಿಲ್ಲ, ಅವ್ರು ಕರೆಯೋದು ಬೇಕಾಗಿಲ್ಲ, ನಾನು ಹೋಗೋದು ಬೇಕಾಗಿಲ್ಲ. ನನಗಾಗಿ ಇಲ್ಲಿ ಕೆಲಸ ಏನೋ ಇದೆ, ನೂರೆಂಟು ಕೆಲಸ ಇರುತ್ತೆ ಒಬ್ಬ ಹೋರಾಟಗಾರನಿಗೆ, ಅದೇನು ಅವಶ್ಯಕತೆ ಇಲ್ಲ ನಮಗೇನು ತಲೆ ಕೆಡ್ಸ್ಕೊಳಕ್ಕೂ ಹೋಗಲ್ಲ, ಅದು ಬೇಕಾಗಿಲ್ಲ.
ಓಕೆ, ನಿಮ್ಮ.